ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷ ಮೋಹನ್ ಸಂಬರಗಿಯವರ ಅವಧಿಯಲ್ಲಿ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಲಿ ನಿರ್ದೇಶಕ ಸಾವಂತ್ ಕಿರಬನವರ್ ಡೈರೆಕ್ಟ್ ಆರೋಪ ಮಾಡಿದ್ದಾರೆ.
ಸಂಬರಿಗೆ ಅವ್ರನ್ನ ತೊಗೊಂಬಂದು ಇದನ್ನ ಮಾಡಿದ್ರೆ ಮತ್ತೆ ಅದು ತೊಗೊಂಬಂದ್ರು.
ಹಾ, ಸಂಬರ್ಗಿ ಅವರು ಪ್ಯಾಕ್ ಮಾಡಿದ್ರ?
ಬಾಗ್ವಾನ್ ಅವ್ರು ಬಿಟ್ಟು ಹೋದ್ ಕೂಡ್ಲೆ ಅಂತಂದ್ರ ನಾ ಇದಕ್ಕ ನಾಂದು 594 ಕೊಡೋದು ಉಳ್ದೈತಿ, ನಾ ಅದನ್ನು ಸಾಲ ಹರಿದ ತೀರ್ತನು, ನನಗ ಅವಕಾಶ ಕೊಡ್ರಿ, ನಾ ಇದನ್ನ ಒಳ್ಳೇದ ಮಾಡ್ತಾನು, ಜನ ನನ್ನ ಮೊದಲ ಭೇದ್ದಾರು ಕಮಿಟಿ ಅವರು, ನಾ ಬಂದ ನಂತರ ಇದನ್ನ ಒಳ್ಳೇದ ಮಾಡಿ ತೀರ್ತೇನು, ನನಗ ಅವಕಾಶ ಕೊಡ್ರಿ, ಇದನ್ನ ಉಳಿಸೋನ್ ಫ್ಯಾಕ್ಟ್ರಿ ಅಂತ ಅವನು ನಮಗ್ ಬೋಧನೆ ತುಂಬಿದ.
ಹಾ ಹಾ, ಅಲ್ಲ, ಅವರಷ್ಟು ಅವರೇ ಬಂದ್ರು ನಿಮ್ಮ ಹತ್ರ ಮೋಹನ್
ಅವರಾಗೆ ಬಂದ್ರು.
ಅಂದ್ರೆ ಈಗ ಒಬ್ರು ನಿರ್ದೇಶಕರು ಇರಾಕಿಲ್ರು, ಅವ್ರ ಹೆಂಗ್ ಮಾಡಿ
ಸಂಬರ್ಗಿ. ಒಂದ್ ನಿಮಿಷ ಒಂದ್ ನಿಮಿಷ. ಹಾ, ಅಲ್ಲ ಸರ್, ಈಗ
ಅಲ್ಲ, ಒಂದು ವರ್ಷದೊಳಗೆ ನಮ್ ರೈತ ಹೋರಾಟಗಾರ ಇದ್ದಾವ ಈ ಫ್ಯಾಕ್ಟ್ರಿಯನ್ನ ನಡೆದಿಲ್ಲ. ನಮಗ ಒಂದು ಟೈಮ್ದಾಗ ಬಾಗ್ವಾನ್ ಚೇರ್ಮನ್ ಟೈಮ್ದಾಗ ನಮ್ಗೆ ದುಡ್ಡಿನ ಶಾರ್ಟೇಜ್ ಇತ್ತು, ಪಗಾರ ಕೊಡಾಕ ರೊಕ್ಕ ಇರಾಕಿಲ್ಲ. ಇಲ್ಲೇ ರೈತರದು ಒಂದಷ್ಟು ಬಿಲ್ ಪೆಂಡಿಂಗ್ ಇತ್ತು, ನಮಗ ಆ ಬಿಲ್ ಕೊಡ್ಬೇಕಾಗೈತಿ. ನಮಗ್ ಫೈನಾನ್ಸ್ ಯಾರು ಬ್ಯಾಂಕ್ನವ್ರು ನಮಗ್ ರೊಕ್ಕ ಕೊಡಾಕ ಮುಂದ್ ಬರ್ಲಿಲ್ಲ. ಅವ್ರ ಆದಂಥ ಕ್ಷೇತ್ರದಾಗ ಹಲಗೇಕರ್ ಸಾಹೇಬ್ರು ಅದಾರ ಅಂತ ಹೇಳ್ಕೊಂಡ ಅವರು ಅಂತಕ್ ಹೋದ ನಾವು, ನೋಡ್ರಿ ನೀವು ಅಟ್ ಹೇಳ್ರಿ, ನಮ್ಗೆ ಹಲಗೇಕರ್ ಸಾಹೇಬ್ರ ಪರಿಚಯ ಇಲ್ಲ, ಮತ್ತು ನೀವು ಅಟ್ ಅವ್ರಿಗೆ ಅನುಕೂಲ ಮಾಡಿ ಕ್ಷೇತ್ರದಾಗ ನಮಗೆ ಸಾಲ ಕೊಡಿಸಿದ್ರ ನಾವು ಫ್ಯಾಕ್ಟ್ರಿ ಮುಂದುವರಿಸ್ತೇವಂತ. ಅವಾಗ ಅವರು ಕರ್ಕೊಂಡು ಹೋಗಿ ಕಾಸ ಅವ್ರ ಮುಂಬೈಲಿ ಮಾತಾಡಿ ಅವರು ಒಂದಷ್ಟು ಸಾಲ ಕೊಡಿಸಿರು ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್. ಹತ್ರ ಬೆಳಕ ಅವರು ಸಾಲ ಕೊಡಿಸಿದ ನಂತರ ಅವರು ಬಿಗುವಿನ ಮ್ಯಾಲ ಅವ್ರ ದೊಡ್ಡ ಸ್ಥಾನ ಇದ್ರ ಮ್ಯಾಲ ಮಾಜಿ ಚೇರ್ಮನ್ ಅದಾರ ಅಂತ ಹೇಳ್ಕೊಂಡ ಅವ್ರಿಗೆ ಫ್ಯಾಕ್ಟ್ರಿನ ಒಳ್ಳೆತನ ನಡೆಸ್ತಾರ ಅಂತ ತಿಳ್ಕೊಂಡ ನಾವು ನಂಬಿದ್ವು. ಯಾಕಂದ್ರೆ ನಾವು ಶುಗರ್ ಫ್ಯಾಕ್ಟ್ರಿ ಒಳಗೆ ಅಷ್ಟು ಅನುಭವಸ್ಥರಲ್ಲ.
ಅಧ್ಯಕ್ಷನು ಮಾಡಿದ್ರಿ.
ಅಧ್ಯಕ್ಷನು ನಾವು ಮೊದಲೇ ನಾನು ಅಧ್ಯಕ್ಷನ ಮಾಡ್ರಿ ಅಂದ್ರೆ ನಾ ಅಲ್ಲಿ ಬರ್ತೇನು, ಈ ಫ್ಯಾಕ್ಟ್ರಿ ಒಳ್ಳೆತನ ಮಾಡೋನು, ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿದಾಗ ಅವನ ಅಧ್ಯಕ್ಷನ ಮಾಡ.
ಹಾ ಹಾ,
ಅಂದ್ರೆ ಈ ನಮ್ಮ ಇದ್ರೊಳಗೆ ನಾವು ಅಧಿಕಾರ ಆಸೆದವ್ರು ಯಾರು ಅಲ್ಲ.
ನೀವು ಯಾರು ಅಲ್ಲ ಬಿಡಿ.
ನಮ್ಗೆ ಅಧಿಕಾರ ಬೇಕಂದಿದ್ರೆ ಇನ್ನೊಬ್ಬರು ಕರ್ಕೊಂಡ್ ಕುಂಡಿರ್ತಿರ್ಕಿಲ್ಲ, ನಾವು ಕುರ್ಚಕ್ ಕುಂಡಿರ್ತಿದ್ದು. ಈಗ 4 ತಿಂಗಳಾತ್ ರಾಜೀನಾಮೆ ಕೊಟ್ಟು ಯಾರು ನಾವು ಅದ್ರ ಕಸಿ ಆಸೆ ಪಟ್ಟಿಲ್ಲ.
ಕರೆಕ್ಟ್
ಒಂದ್ ನಿಮಿಷ, ಅವ್ರ ಒಂದ್ ನಿಮಿಷ, ಅವ್ರ ಒಂದ್ ಕ್ವಶನ್.
ಸರ್, ಒಂದ್ ನಿಮಿಷ. ಲಾಸ್ಟ್ ಮುಂದೆ ಸರ್, ಇದೊಂದು ಮುಗಿದ್ ಬಿಡ್ಲಿ, ಇದಾಯ್ತಾ? ಆನಂತರ ಇದಾಯ್ತು, ಅಧ್ಯಕ್ಷ ಎಲ್ಲ ಇದ್ ಮಾಡಿದ್ರಿ. ಮತ್ತೆ ನಿಮ್ಮ ಅವರಷ್ಟು ಅವರೇ ಬಿಟ್ಟು ಹೋದ್ರು, ನಿಮ್ಮಷ್ಟು ನೀವೇ ಇದ್ ಮಾಡ್ಬಿಟ್ರೆ ಏನಾಯ್ತು ಇಲ್ಲಿ ಮುಂದೆ?
ಅಲ್ಲ, ಕಾಲಾಂತರದಿಂದ ಬಂದ ಟೈಮ್ದಾಗ ಆ MD ಎಂಬಲ್ಲಿ ಅವ್ರ MD ಎಂಬಲ್ಲಿ ಹೊಂದಾಣಿಕೆ ಮಾಡಿಕೊಂಡ್ರು.
ಯಾವ ಅಂಗಡಿ ಮೇಲೆ?
ಈಗ ಮತ್ತೆ ನಾವು ವೀರೇಶ್ ಹುಲಿಕಟ್ಟಿ ಅವ್ರು ಇದ್ದಾಗ ಅವರು ಅವಾಗೂ ನಮಗೆ ಒಂದು ತಪ್ಪು ಕಾಣಕೈತಿ.
ಹಾ ಹಾ
ನೋಡ್ರಿ ಅಧ್ಯಕ್ಷರ, ಮೊದಲು ನೀವು ಏನು ಮಾಡಿದರೋ ಗೊತ್ತಿಲ್ಲ, ಈಗ ಯಾವುದೋ ಥರದಿಂದ ನಮ್ಮಲ್ಲಿ ತಪ್ಪು ನಡೆಯಬಾರದು.
ಹಾ ಓಕೆ.
ನಾವು ನಡ್ಯಾಕತ್ರ ನಾವು ಹಿಂದಕ್ಕೆ ಸರಿ ಅವರಲ್ಲ, ನೀವು ಸಾಹುಕಾರ ಇರುವಾರಿ, ದೊಡ್ಡವ್ರು ಇರುವಾರಿ, ನಮಗೆ ತಪ್ಪು ಕಂಡ ಟೈಮ್ ನಾವು ಯಾರನ್ನೂ ಬಿಡುದಿಲ್ಲ.
ಹಾ ಹಾ ಹಾ
ನಮಗೆ ರೈತರ ಬಿಲ್ ಹೋಗ್ಬೇಕು ಕರೆಕ್ಟಾಗಿ, ಗಾಡಿ ಅವ್ರದ್ದು ಕೊಡಬೇಕು, ಎಲ್ಲಾರ್ದು ಅನುಕೂಲ ಪಗಾರ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕಂದಾಗ ಅವ್ರಿಗೆ ನಮಗೆ ನಾ ಹೇಳ್ದಂಗೆ ಇವರು ಒಂದಷ್ಟು ಕುರ್ಚಕ್ಕೆ ಬಂದು ಕುಂತ ನಂತರ ತಮ್ಮದೇ ಆದಂಥದ್ದು ನಡ್ಯಾಕೈತಿ.
ಹಾ. ಅಲ್ಲ, ಈ ಮೋಹನ್ ಸಂಬರ್ಗಿ ತಪ್ಪಾಗಿದ್ದಾವೆ.
ಅಲ್ಲ, ತಪ್ಪು ಆದಾಗನ ನಾವು ಕಾಣತ್ತೇವಲ್ಲ, ಅದೆಲ್ಲ ನಿಮ್ ವಿಷಯ ಗೊತ್ತಿದೇವಲ್ಲ.
ಅದೇ ಏನೇನ್ ತಪ್ಪಾಗಿದ್ದು ಒಂದೆರಡು ಪಾಯಿಂಟ್ ಹೇಳ್ತೀರಿ? ಅದೇ ಏನು ಒಂದೆರಡು ಹೇಳಿ.
ಏನು ಮಾರ್ಕೆಟ್ ಒಳಗೆ ಮಾಡೋದಾಗಲಿ, ಪರ್ಚೇಸ್ ಮಾಡುವಾಗಲಿ, ಸಕ್ರೆ ಮಾರೋದ್ರ ಒಳಗಾಗಲಿ, ಏನೋ ಸ್ವಲ್ಪ ನಮಗೆ ಕಂಡು ಬಂದು
ಹಾ ಹಾ ಏನು ಏನ್ ತಪ್ಪು? ತಪ್ಪು ಅಂದ್ರೆ ಅವ್ಯವಹಾರನ?
ತಪ್ಪುಗಳನ್ನ ಕಂಡು ಬಂದ ಟೈಮ್ದಾಗ ನಾವು ಅವ್ರನ್ನ ಬ್ರೇಕ್ ಹಾಕಿ ರಿಕ್ ಹಾಕೊಂಡು ಕುಂತು ನಾವು ಇದು ಸಮಸ್ಯೆ ಕಾಣತೈತಿ, ರೈತರು ಮಾತಾಡಕತ್ತಾರು, ನಮ್ಗೆ ಇಲ್ಲಿ ಏನಿದ್ರ ಸಮಸ್ಯೆ ಅಂದಾಗ ಇದನ್ನ ಕೇಳ್ತಾನ ಬಾ ಅಂದವ್ರ ಅಂತಂದ್ರೆ ಅವ್ರು ಅಲ್ಲೇ ಮನ್ಯಾಗ ಕುಂತು 15 ದಿವ್ಸ ಬರಲಿಲ್ಲ.
ಓಕೆ,
15 ದಿವ್ಸ ಬರಲಿಲ್ಲ ಅಂದ್ರೆ ಒಂದು ತಿಂಗಳು ಬರಲಿಲ್ಲ. ಇಲ್ಲಿ ಮೀಟಿಂಗ್ಕನು ಇಲ್ಲಿ ಮೀಟಿಂಗ್ ಬರ್ದಾಗ ಅಂತಲೇ ಅಂದ್ರೆ ನೀವು ಬರಬೇಕಂತ ನಾವು ಒಟ್ಟರು ಅವ್ನ ಮನೆಗೆ ಹೋದ್ವು. ನೀವು ಯಾಕೆ ಬರೋದು ಬಿಟ್ಟಿದ್ದೀರಿ ಅಂತ. ನಾ ಇಲ್ಲ, ನಾ ಬರೋದಿಲ್ಲ ಇಲ್ಲಿ, ನನಗೆ ಆರಾಮಿಲ್ಲ, ಹಂಗ ಹಿಂಗ, ನಮ್ಮ ಅಜ್ಜಾಗ ಆರಾಮಿಲ್ಲ, ಅಪ್ಪಾಗ ಆರಾಮಿಲ್ಲ ಅನ್ಕೊಂಡ್ ಕುಂತು ಹತ್ರ ಬೆಳಕು ಅಲ್ಲೇ ಕುಂತ ರಾಜರಮ್ಮೆ ಬರೋದು ಸಕ್ರೆ ಕಳಿಸಿ ಬರಲಿ.
ಇಷ್ಟೊತ್ತವರೆಗೂ ಬರ್ಲಿಲ್ಲ ಸರ್ ಅವರು. ಹಂಗಾರೆ ಅವ್ರ ಫೀಲ್ಡಾಗೂ ಸ್ವಲ್ಪ ಅವ್ಯವಹಾರ ಆಗಿದ್ದಾವೆ.
ಮತ್ತು ಬರಲಿಲ್ಲ ಅಂತಂದ್ರೆ ಆಗಿರ್ಬೋದು,
ಮತ್ತೆ ನೀವು ಹೇಳಿದ್ರಲ್ಲ 2 ಹಾ,
ಬರಲಿಲ್ಲ ಅಂದ್ರೆ ಆಗಿರ್ಬೋದು. ಅವ ತಪ್ಪು ಮಾಡದೇ ಇದ್ದಿದ್ರ ಇಲ್ಲಿ ಕುರ್ಚಿ ಮೇಲೆ ಕುಂತು ಯಾಕೆ ನಾ ತಪ್ಪು ಮಾಡಿದಾನ, ಏನ್ ಮಾಡಿದಾನ ಅಂತ ಕೇಳ್ಬೇಕಾಗಿತ್ತಲ್ಲ.
ಯಾರು? ಸಂಪರ್ಕಿಯವರು.
ಅವರು ತಪ್ಪು ಮಾಡದೆ ನಾವು ಕೇಳಾಕ ಅಧಿಕಾರ ಐತಿ. ನಾವು ತಪ್ಪು ಮಾಡಿಲ್ಲ ಅನ್ನುವಾಗ ನಾವು ಕುಂತು ಕೇಳತ್ತೇವಲ್ಲ, ತಪ್ಪು ಮಾಡಿ ನಾವ್ ಯಾಕೆ ಮನ್ಯಾಗ ಕುಂಡಿರ್ಬೇಕ?
ಹಾ,
ಅವ್ನು ತಪ್ಪ ಮಾಡಿಲ್ಲ ಅಂದ್ರ ಬಂದು ಕುಂಡಿರ್ಬೇಕಾಗಿತ್ತಲ್ಲ ಅವ. ಅವಂಗ 18,000 ಮಂದಿ ಎಲ್ಲ ಬೆಂಬಲ ಕೊಟ್ಟಾರಲ್ಲ, ಸಾಧಾರಣ ಮತ್ತೆ ಕಬ್ಬು ಹಚ್ಚವ್ರ ಒಂದ್ 25,000 ಮಂದಿ ಬೆಂಬಲ ಕೊಟ್ಟಾರ. ಅವಂಗ ಬಂದು ಕುಂಡಿರ್ಬೇಕಾಗಿತ್ತಲ್ಲ, ಅವ ಯಾಕೆ ಬರ್ಲಿಲ್ಲ ಅಂದ್ರೆ ತಪ್ಪು ಮಾಡಿದಾನಂತ ಅವನ ಆತ್ಮಕ್ಕೈತಿ, ಅವ ಗಪ್ ಕುಂತ ಮನ್ಯಾಗ.
ಭಗವಾನ್ ಆಯ್ತು, ಆಮೇಲೆ ಸಂಪರ್ಕ ಆಯ್ತು. ನೆಕ್ಸ್ಟ್
ಅಲ್ಲ, ಈಗ ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಕ್ರಮ ನಿಮ್ಮ ಆಡಳಿತ ಮಂಡಳಿಯವರು ಏನು?
ಅವ ಯಾವಾಗ ಇಲ್ಲಿ ಬರ್ಲಿಲ್ಲಲ್ಲ ಆ ಟೈಮ್ದಾಗ ನಾವು ಆಡಳಿತ ಮಂಡಳಿಯವರು ನಾವು ಒಂದು ಮೀಟಿಂಗ್ ಮಾಡಿದ್ವು, ಇವ್ ಯಾಕೆ ಬರ್ಲಿಲ್ಲ, ಏನು ಇವನ್ ಪ್ರಾಬ್ಲಮ್ ಅಂತ. ಸಾಕಟ್ಟು ಅಲ್ಲಿ ಒಳಗೆ ಹೋಗೋ ಟೈಮ್ದಾಗ ಅಲ್ಲಿ ಒಂದು 7-8 ಸಾವಿರ ಸಕ್ರೆ ಸ್ಟಾಕ್ ಉಳಿತು. ಆ MD ಅವ್ರನ್ನ ಕೇಳಿದ್ವು ನಾವು, ಏನ್ರಿ ಇದು ನಿಮಗೆ ಕತಿ ಅಂತ. ಆ MD ಅವ್ರು ಅವು ತನಗೆ ತಪ್ಪು ಮಾಡಿ ಅವ ಅಡಿಕೊಂಡ ಅವ ಮನ್ಯಾಗ ಕುಂತ, Veeresh Hulikatti ಅವ್ರು.
ಯಾರು MD? ಓಕೆ,
ಅವನ ಕೈಯಾಗಿ ನಾವೊಬ್ಬ ಸೇಲ್ಸ್ ಮ್ಯಾನೇಜರ್ ಇದ್ರಲ್ಲ, ಬಡಿಗೇರ್ ಕಾಳಪ್ಪ ಬಡಿಗೇರ್,
ಹೆಸರು? ಓಹೋ.
ಅವನ್ರಿ ಕಾಕಿದ್ವು ಇದು ಏನಂತ. ಅವು ಸುಮ್ಮನೆ ಮನ್ಯಾಗ ಕುಂತ. ಇಲ್ಲಿ ಮಠ ಅವ್ರನ್ನೇ ನಾವು ತೆಗಿಯಾಕ ಹೋಗಿಲ್ಲ. ಅವ್ರನ್ನ ಯಾಕೆ ತೆಗಿಯಾಕ ಹೋಗಿಲ್ಲ ಅಂದ್ರ ಈ ಫ್ಯಾಕ್ಟ್ರಿ ಮಾತು ನಡ್ಸ್ಬೇಕು. ಅವ್ರ ಮುಂದೆ ಬಂದ, ಈ ರೈತರ ಮುಂದೆ ಬಂದ, ನಾವು ಅವ್ರನ್ನ ಏನಾರ ಸಸ್ಪೆಂಡ್ ಮಾಡಿ ಅವ್ರನ್ನ ಏನಾರ ತೆಗೆದು ಹೋಗದಿದ್ದು ಅಂದ್ರ ಅವ್ರು ನಮ್ಮನ್ನ ಸಸ್ಪೆಂಡ್ ಮಾಡಿದಾರ್ರಿ, ಅದಕ್ಕೆ ನಾವು ಬಂದಿಲ್ಲ ಅಂತಿದ್ರು ಅವ್ರು. ಅವ್ರನ್ನ ನಾವು ಸಸ್ಪೆಂಡ್ ಮಾಡಾಕ ಹೋಗಿಲ್ಲ. ಪಾಪ ಅವ್ರು ನೌಕರಿ ಮಾಡುವ ಆಸೆ ಐತೆ, ಅವ್ರು ನೌಕರಿ ಮಾಡ್ಲಿ ಅವ್ರ. ಇನ್ನು ನಮ್ಮ ಪೀಡ್ ಮುಗಿದು ಮುಂದಿನ ಪೀಳಿಗೆ ಅವ್ರು ಬಂದು ನೌಕರಿ ಮಾಡ್ಬೇಕಲ್ಲ ಅವ್ರ. ಆದ್ರೆ ನಾವಂತೂ ರೈತರಾಗಿರೋವ್ರನ್ನೆಲ್ಲ ಇಟ್ಕೊಂಡವ್ರಿ. ಪಾಪ ಅಷ್ಟು ದೌಡ್ ಕಳ್ಸೋದು ಬೇಡ ಅವ್ರನ್ನಂತ ಇಟ್ಕೊಂಡ್ರು, ಸುಧಾರಿಸ್ತಾರಂತ ಇಟ್ಕೊಂಡೇವು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.